ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ vastu darpana. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ಚಿಟಗುಪ್ಪ ಪಟ್ಟಣದಲ್ಲಿ ಇಂದು ವಿಶ್ವ ಸಾಮ್ರಾಟ ಟೀಮ್ ಟ್ವೆಂಟಿ ಇಂಡಿಯಾದ ಸಂಭ್ರಮಾಚರಣೆ ನಿಮಿತ್ತವಾಗಿ ಚಿಟಗುಪ್ಪ ಪಟ್ಟಣದಲ್ಲಿ ಮುಗಿಲು ಮುಟ್ಟಿದ ಸಂಭ್ರಮಾಚರಣೆ. ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದ ಟೀಮ್ ಇಂಡಿಯಾ ಹನ್ನೊಂದು ವರ್ಷಗಳ ನಂತರ ಭಾರತದ ಕನಸು ನನಸು ಆಗಿತ್ತು. ಭಾರತಕ್ಕೆ ವಿಶ್ವ ಟ್ರೋಫಿ ವಿಶ್ವಕಪ್ಪಿಗೆ ಮುತ್ತಿಗೆ ಹಾಕಿ ಜೈ ಹೋ ಇಂಡಿಯಾ ಎಂದು, ಜೈ ಹೋ ಭಾರತ್ ಮಾತಾ ಕಿ ಜೈ ಎಂದು ಜೈಘೋಷಗಳೊಂದಿಗೆ ಚಿಟಗುಪ್ಪ ಪಟ್ಟಣದ ಮುಖ್ಯ ದ್ವಾರ ಆಗಿರುವ ಅಗಸಿ ಹಿಡಿದು ಎಲ್ಲ ವೃತ್ತಗಳ ಮೂಲಕ ನೆಹರು ಚೌಕ್, ಗಾಂಧಿ ಚೌಕ್, ಬಸವರಾಜ್ ಚೌಕ್, ಶಿವಾಜಿ ಚೌಕ್ ಮುಖಾಂತರವಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಹಾವು ಏಣಿ ಆಟದಂತಿದ್ದ ಟ್ವೆಂಟಿ ವಿಶ್ವಕಪ್ ಫೈನಲ್ನಲ್ಲಿ ಕೊನೆಯ ಮೂರು ಓವರ್ಗಳಲ್ಲಿ ಇಂಡಿಯಾ ಪಂದ್ಯ ದಿಕ್ಕನ್ನೇ ಬದಲಿಸಿತು. ದಕ್ಷಿಣ ಆಫ್ರಿಕಾ ವಿರುದ್ಧ ಏಳು ರನ್ಗಳ ಅಂತರದಿಂದ ರೋಚಕ ಗೆಲುವು ಭಾರತ ದೇಶಕ್ಕೆ ಟಿ ಟ್ವೆಂಟಿ ವಿಶ್ವಕಪ್ ಚಾಂಪಿಯನ್ ಹೊರಹೊಮ್ಮಿತು. ತಂಡದ ಆಟಗಾರರು ಕುಣಿದು ಕುಪ್ಪಳಿಸಿದರು, ಸಂಭ್ರಮವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಚಿಟಗುಪ್ಪದ ಎಲ್ಲ ಯುವಕರ ವಿವಿಧ ಓಣಿಗಳ ಮೂಲಕವಾಗಿ ದಾರಿಗಳಲ್ಲಿ ಜಯಘೋಷಗಳೊಂದಿಗೆ ಸಂಭ್ರಮಾಚರಣೆಯನ್ನು ಮಾಡಿದ್ದರು. ಈ ಸಂದರ್ಭದಲ್ಲಿ ಉಮೇಶ್ ರೆಡ್ಡಿ, ಸೀನು ದುಬಲ್ಗುಂಡಿ, ಮುಜಾಫರ್ ಪಟೇಲ್, ರಮೇಶ್ ಪಾರಾ, ಮಜರ್ ಅತರ್, ಸಾಗರ್, ಪವನ್ ನಾಯಕ್, ದತ್ತು ಹಲಗೆ, ಶುಭಂ ರಂಗದಾಳ್, ವಸಂತ್ ಬೆಂಕಿಪಳ್ಳಿ, ಶಿವು ದುಬಲ್ಗುಂಡಿ, ಬಲವಂತ ಜವಳಿ, ವಿಠ್ಠಲ್ ತೆಲಂಗ್, ರವಿ ಬುರಾಳೆ, ಹಲವಾರು ಯುವಕರು ಕುಣಿದು ಕುಪ್ಪಳಿಸಿ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದಿರುವ ಭಾರತ ದೇಶಕ್ಕೆ ಶುಭವನ್ನು ಕೋರಿ ಸಂಭ್ರಮ ಆಚರಿಸಿದರು.